ಸತ್ಯ ಮತ್ತು ಸುಳ್ಳಿನ ನಡುವಿನ ಚುನಾವಣೆ ಇದಾಗಿದ್ದು, ಬರೀ ಭಾವನಾತ್ಮಕ ಹೇಳಿಕೆಗಳಿಂದ ಜನರನ್ನು ಗೆಲ್ಲಲು ಸಾಧ್ಯವಿಲ್ಲ ಎಂದು ಶಿಕ್ಷಣ ಸಚಿವರೂ ಆಗಿರುವ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಸ್ವಗ್ರಾಮ ಕುಬಟೂರಿನ ಪತ್ನಿ ಅನಿತಾ ಜೊತೆ ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ್ರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಧು ಬಂಗಾರಪ್ಪ, ಮೋದಿ ಬಂದ ಮೇಲೇನೆ ದೇಶ ಅಭಿವೃದ್ಧಿಯಾಯಿತೆ, 70 ವರ್ಷ ಕಾಂಗ್ರೆಸ್ ಸರ್ಕಾರದಲ್ಲಿ ಇವರೆಲ್ಲ ಬದುಕಿರಲಿಲ್ಲವೇ ಎಂದು ಪ್ರಶ್ನಿಸಿದ್ರು. 2023ರ ಚುನಾವಣೆಯಲ್ಲಿ ನಂಬಿಕೆ ವಿಶ್ವಾಸದ ಮೇಲೆ ಕಾಂಗ್ರೆಸ್ಗೆ ಮತ ಹಾಕಿದ್ದರ ಪರಿಣಾಮ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಇದರಿಂದಾಗಿ ಸಮರ್ಪಕವಾಗಿ ಗ್ಯಾರಂಟಿ ಯೋಜನೆಯನ್ನ ಜನರಿಗೆ ತಲುಪಿಸುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ ಎಂದರು.
ಆಮೇಲೆ ಎಷ್ಟೊಂದ್ ಕಡೆಗೆ ನಾನು ಒಂದ್ ನೋಡಿದ್ದೀನಿ, ಬಿಜೆಪಿ ಮತದಾರರು ಕೂಡ ಗುರುತಿಸ್ಕೊಂಡಿರೋರು, ನಾವೆಲ್ಲ ಕಾಂಗ್ರೆಸ್ಸಿಗೆ ಹಾಕ್ತಿವಿ, ನಮ್ಮ ಯಜಮಾನರು ನೋಡ್ಕೊಳ್ರಿ ಅಂತಾರೆ.
ಕಳಿಸಿದೆ.
ಅಂದ್ರೆ ಓಪನ್ ಆಗಿ ಹೇಳ್ತಕ್ಕಂಥ ಒಂದು ಭಾವನೆ ಕರೆಕ್ಟ್ ಇದು. ಯಾಕೆಂದ್ರೆ 2000 ಬಂದಿದೆ ಗೃಹಲಕ್ಷ್ಮಿ, ಆಮೇಲೆ ಒಂದ್ 3-4 ಟ್ರಾನ್ಸಾಕ್ಷನ್, ಮತ್ತೆ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ನೋಡಿದಾಗ ಖುಷಿ ಆಯ್ತು, ಸಂತೋಷ ಆಯ್ತು.
ಮಾಡಿದೆ, ಕಳಿಸಿದ್ದೀವಿ. ಕಳಿಸಿ, ಹೌದು ಹೌದು, ಕಳಿಸಿದ್ದೀವಿ.
ಪ್ರಣಾಳಿಕೆ ಒಬ್ಬ ಉಪಾಧ್ಯಕ್ಷನಾಗಿ ಅಲ್ಲಿ ಕಣ್ ತುಂಬಾ ನೋಡಿದಾಗ ಏನೋ ಒಂದ್ ರೀತಿಯಲ್ಲಿ ಒಂದು ಫೀಲಿಂಗ್ that ಅವ್ರು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋ ಹಣನ ಅವರಿಗೆ ವಾಪಸ್ ಕೊಟ್ಟಿದೀವಲ್ಲ, ಅದು ಹೆಮ್ಮೆನೂ ಕೂಡ ಇದೆ, ಖುಷಿನೂ ಇದೆ.
ಕಳಿಸಿದ್ದೀವಿ, ಕಳಿಸಿ ಆಗಿದೆ.
ಅದಕ್ಕೆ ಬಹಳ ಅಂತರ ಗಿಂತರ ಎಲ್ಲ ಅವ್ರು ನೋಡ್ತಾರೆ.
ಈ ಸಂದರ್ಭದಲ್ಲಿ ಕುಟುಂಬಸ್ಥರು ಹಾಗೂ ಅನೇಕ ಕಾರ್ಯಕರ್ತರು ಅವರ ಜೊತೆಗಿದ್ದರು. Sandeep UL, 9 Live News, Soraba.